ಬಂಧುಗಳೇ, ಈಗ ನಮ್ಮೊಟ್ಟಿಗೆ ದಿನೇಶ್ ಕೊಟ್ಟಿಂಜ ಇವರು USA Dubai ಘಟಕದ ಅಧ್ಯಕ್ಷರಾಗಿದ್ದಾರೆ. ಅವರು ಬಹಳ ದೊಡ್ಡ ಉದ್ಯಮಿ. ನಮ್ಮೊಂದಿಗೆ ಇವತ್ತು ಪಟ್ಲದ ಕರೆಗೆ ಹೋಗೊಟ್ಟು ದುಬೈಯಿಂದ ನಮ್ಮಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಯಕ್ಷಧ್ರುವ ಪಟ್ಲ ಅವರು ಮಹಾದಾನಿಯೂ ಹೌದು. ಪ್ರತಿ ವರ್ಷ ಯಕ್ಷ ಸಂಭ್ರಮವನ್ನು ಅವರು ದುಬೈಯಲ್ಲಿ ಆಚರಿಸಿದ ಅವರು ಈಗ ಏನ್ ಮಾಡ್ತಾರೆ ಕೇಳಿ ನೋಡೋಣ. ದಿನೇಶಣ್ಣ, ಇವತ್ತು ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮ್ಮ ಸಹಪಾಠಿಗಳು ಕರೆದುಕೊಂಡು ದುಬೈಯಿಂದ ನಮ್ಮ ಅಡ್ಯಾರ್ ಗಾರ್ಡನ್ ಕಾರ್ಯಕ್ರಮಕ್ಕೆ ಬಂದಿದೆ. ಹೇಗೆ ಅನಿಸ್ತಾ ಇದೆ ನಿಮಗೆ ಕಾರ್ಯಕ್ರಮ?
ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಮಗೂ ಕೂಡ ಒಂದು ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಅವಕಾಶ. ಯಾಕಂದ್ರೆ ನಾವು ಯಕ್ಷಗಾನ ಯಾವುದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನಾವು ಕೂಡ ಓರ್ವ ಕಾರ್ಯಕರ್ತರು. ದುಬೈಯಲ್ಲಿ ಕೂಡ ಘಟಕ ಆಗಿದೆ, ಅದಕ್ಕಾಗಿ ನಾವು ಕೂಡ ಯಕ್ಷಗಾನಕ್ಕೋಸ್ಕರ ದುಡಿತಾ ಇದೆ. ಇಂಥ ಒಂದು 10 ವರ್ಷದಲ್ಲಿ ಇಷ್ಟು ದೊಡ್ಡ ಎತ್ತರಕ್ಕೆ ಏರಿದಂತ ಈ ಸಂಸ್ಥೆಯ ಒಂದು ಒಂದು ಸೇವಾ ಸಂಸ್ಥೆಯಲ್ಲಿ ದುಡಿಯುವ ಒಂದು ಸಣ್ಣ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಪಟ್ಲ ಸತೀಶಣ್ಣನಿಗೆ ಯಾವಾಗಲೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹೀಗೆ ಇವರು ನಮ್ಮ ಪಟ್ಲ ದುಬೈ ಘಟಕದ ಕಾರ್ಯದರ್ಶಿ ಶ್ರೀಯುತ ಬಾಲಶೆಟ್ಟರು.
ಈಗ ಪಟ್ಲರಿಗೆ ಪಟ್ಲ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ದಶಮ ಸಂಭ್ರಮ, ನಾವು ಅದನ್ನು ದಶಕೋಟಿ ಸಂಭ್ರಮ ಅಂತ ಕರೀತೇವೆ. ಯಾಕೆ ಅಂತ ಕೇಳಿದ್ರೆ ದಶಮ ಸಂಭ್ರಮದಲ್ಲಿ 10 ಕೋಟಿಯನ್ನು ಮಾಡುವಂತ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ನಾವು. ಆ ದಶಕೋಟಿ ಸಂಭ್ರಮಕ್ಕೆ ತಮ್ಮಿಂದ 37 ಲಕ್ಷ ರೂಪಾಯಿ ದುಬೈಯಿಂದ ನಮಗೆ ಬಂದಿದೆ. ಆ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು, ಇನಿಷಿಯಲ್ ಯಾಕಂದ್ರೆ ಈಗಲ್ಲ, 2016ರಲ್ಲಿ ನಮ್ದು ದುಬೈ ಘಟಕ ಆರಂಭವಾಗಿದೆ. ದುಬೈ ಘಟಕ ಆರಂಭದಲ್ಲಿ ನಾವು ಸಾಧಾರಣ 32ರಿಂದ 35 ಲಕ್ಷ ಆವಾಗಲೇ ನಾವು ಒಂದು ಫಂಡನ್ನು ಕಲೆಕ್ಷನ್ ಮಾಡಿದ್ದೇವೆ. ಈ ಸಲ ನಿಮ್ದು ಒಂದು ಅಭಿಯಾನ ಇತ್ತು 10 ಕೋಟಿ ಆಗ್ಬೇಕಂತ, ಅದಕ್ಕೆ ನಾವೆಲ್ಲರೂ ಸ್ಪಂದಿಸಿ ಅಧ್ಯಕ್ಷರಾದ ಶ್ರೀಯುತ ಸರ್ವೋತ್ತಮ್ ಶೆಟ್ಟಿ ಹಾಗೂ ನಮ್ಮ ದುಬೈ ಘಟಕದ ಸಂಚಾಲಕರಾದ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ 37 ಲಕ್ಷವನ್ನು ನಾವು ಈಗಾಗಲೇ ಕಲೆಕ್ಷನ್ ಮಾಡಿದ್ದೇವೆ. ಇನ್ನು ಕೂಡ ಕೆಲವು ಮಂದಿಯನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಇನ್ನು ಕೂಡ ಹಲವು ಮಂದಿ ನಮಗೆ ಓಕೆ ಹೇಳಿದ್ದಾರೆ. ಇನ್ನು ಕೂಡ ಫಂಡ್ ಜಾಸ್ತಿ ಆಗುವ ಚಾನ್ಸ್ ಇದೆ. ಇದು ನಮಗೆ ಎಲ್ಲರಿಗೂ ಒಂದು ಒಳ್ಳೆಯ ಸಂತೋಷದ ಸುದ್ದಿಯನ್ನು ಕೊಟ್ಟಿದೆ.
ನಮಗೂ ಕೂಡ ಬಹಳ ಸಂತೋಷ ಆಗ್ತದೆ. ನಮ್ಗೆ ಇದ್ದದ್ದು 10 ಕೋಟಿ ಕಲೆಕ್ಷನ್ ಅಂತದ್ದು, ದಶಕೋಟಿ ಅನ್ನು ಒಟ್ಟು ಮಾಡಬೇಕಂತ ಕಲ್ಪನೆ ಇತ್ತು. ತಮ್ಮೆಲ್ಲರ ಸಹಕಾರದಿಂದ ತಾವು ಈಗ ಹೇಳಿದ ಹಾಗೆ ಬಹಳಷ್ಟು ದಾನಿಗಳಿದ್ರ ಈಗಲೂ ಕೂಡ ಕೊಡ್ತಾ ಇದ್ದಾರೆ. ನಮಗೆ 13 ಕೋಟಿ ಮಿಕ್ಕಿ ಈಗಾಗಲೇ ನಾವು ಕಲೆಕ್ಷನ್ ಅನ್ನು ಮಾಡಿದ್ದೇವೆ. ಇದೇ ರೀತಿ ಮುಂದುವರೆದ 20 ಕೋಟಿ ತನಕ ಮುಟ್ಟುವ ಒಂದು ವ್ಯವಸ್ಥೆ ಇದೆ. ತಮಗೆಲ್ಲರಿಗೂ ಕಟೀಲು ದುರ್ಗಾ ಪರಮೇಶ್ವರಿ ಹಾಗೆ ಎಲ್ಲ ಕಲಾಭಿಮಾನಿಗಳ ಪರವಾಗಿ ವಂದನೆಯನ್ನು ಹೇಳ್ತೇನೆ. ನಮಸ್ಕಾರ,
ಧನ್ಯವಾದ. ಅದೇ ರೀತಿ ನಮ್ದು ಇದೇ ವರ್ಷ 29 ಜೂನ್ಗೆ ನಮ್ದು ಕೂಡ ಯಕ್ಷಗಾನ ಅಭ್ಯಾಸ ಕೇಂದ್ರ ಹಾಗೂ ಪಟ್ಲ ಫೌಂಡೇಶನ್ ದುಬೈ ಘಟಕದ UAE ಘಟಕದ ಸಹಯೋಗದಲ್ಲಿ ನಮ್ದು ಕೂಡ 10ನೇ ವರ್ಷ ದಶಮಾನೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಆದರೂ ಈ ಮೀಡಿಯಾದ ಮೂಲಕ ನಾವು ನಿಮ್ಮೆಲ್ಲರನ್ನು ವಿನಂತಿಸ್ತಾ ಇದ್ದೇನೆ, ನೀವು ಕೂಡ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಕೊಳ್ತಾ ಇದ್ದೇನೆ.
ಬಂಧುಗಳೇ, ಇದು ದಿನೇಶ್ ಕೊಟ್ಟಿಂಜೆ ದುಬೈಯಲ್ಲಿ ಕೂಡ ಯಕ್ಷ ಶಿಕ್ಷಣ ಅಭಿಯಾನ ಸುಮಾರು 400ಕ್ಕಿಂತ ಮಿಕ್ಕಿ ಮಕ್ಕಳಲ್ಲಿ ಯಕ್ಷಗಾನದ ವಿದ್ಯಾಭ್ಯಾಸವನ್ನು ಕಲಿತು ಪ್ರತಿ ವರ್ಷ ಯಕ್ಷಗಾನದ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ದಿನೇಶ್ ಕೊಟ್ಟಿಂಜೆ ಅವರಿಗೆ ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.